The best friend goes to frog and rat ಅಂತ ಫಿಲ್ಮ್ ಫೇರಲ್ಲಿ ಕೊಟ್ಟರು. ಇಬ್ರು ಏದೋ ಸುತ್ತಿಂದ ಆಡ್ತಿದ್ದಾರೆ. ಇಬ್ರು ಒಂದು ಖುಷಿ, ಗುರುವೇನ ಇಬ್ರು ಜೊತೆಗೇ ಇರ್ಬೇಕಮ್ಮ, ಒಂದು ಕೆಲಸ ಮಾಡೋಣ, ಇಬ್ರು ಒಬ್ರು ಒಬ್ರು ಕಟ್ಕೊಂಬೋಣ ಅಂತ ಹೇಳಿ ಒಂದು ಹಗ್ಗ ತಗೊಂಡು ಇವನ್ ಕಾಲ್ನ ಅವನ ಕಾಲ್ ಕಟ್ಕೊಂಡ್ಬಿಟ್ರು. ಸೊ ಇಲಿ ಹೋಗಿದ್ ಕಡೆಲ್ಲ ಕಪ್ಪೆ ಹೋಗುತ್ತೆ, ಕಪ್ಪೆ ಹೋಗಿದ್ ಕಡೆಲ್ಲ ಇಲಿ ಹೋಗುತ್ತೆ. ಇಬ್ರು ಖುಷಿಯಾಗಿದ್ದಾರೆ. ಒಂದಿನ ಕೆರೆ ಹತ್ರ ಹೋದ್ರು. ಅಲ್ಲೊಂದು ಹುಳ ಈಜ್ತಾ ಇತ್ತು ನೀರ್ ಮೇಲೆ. ಕಪ್ಪೆ ನೋಡ್ತು, ವಾವ್ ಲವ್ಲಿ ಬ್ರೇಕ್ಫಾಸ್ಟ್ ಅಂತ ಡೈ ಹೊಡಿತು ನೀರೊಳಗೆ. ಕಪ್ಪೆ ಡೈ ಹೊಡಿ ಸರಿ, ಜೊತೆಗೆ ಇಲಿನೂ ಒಳಗೋಯ್ತು. ಅಲ್ಲಿಗೆ ಇಲಿ ಕತೆ ಮುಗೀತು. ಇಲಿ ಸತ್ತೋಯ್ತು, ಶವ ತೇಲ್ತಾ ಇದೆ, ಕಪ್ಪೆ ಹ್ಯಾಪಿಯಾಗಿ ತಿಂತಾ ಇದೆ. ಮೇಲ್ಗಡೆಯಿಂದ ಒಂದು ಕಾಗೆ ನೋಡ್ತು, ಇಲಿ ಸತ್ತೋಗಿದೆ, ವಾವ್ ಲವ್ಲಿ ಬ್ರೇಕ್ಫಾಸ್ಟ್ ಅಂತ ಡೈ ಹೊಡಿತು, ಇಲಿನ ಎತ್ಕೊಂಡು ಹೋಯ್ತು. ಹಗ್ಗ ಕಟ್ಟಿತ್ತಲ್ಲ, ಜೊತೆ ಕಪ್ಪೇನು ಹೋಯ್ತು. ಯಾಕೆ ಹೇಳ್ತಾ ಇದ್ದೀನಂದ್ರೆ, ಯಾರ ಜೊತೆ ಹಗ್ಗ ಕಟ್ಕೊಳ್ತೀರಾ ಕೇರ್ಫುಲ್ ಆಗಿರಿ. ನಿಮ್ಮ ಮೆಂಟಾಲಿಟಿಗೆ ಸೂಟ್ ಆಗೋರು ನಿಮ್ಮ ಫ್ರೆಂಡ್ಸ್ ಆಗಿರ್ಬೇಕು. ನಾನು ಜಾತಿ ಧರ್ಮದ ಬಗ್ಗೆ ಮಾತಾಡ್ತಿಲ್ಲ. Choose friends who have similar taste. ಒಂದು ಕಪ್ಪೆ ಮತ್ತೆ ಇಲಿ ಸೇರಿದ್ರೆ ಇಬ್ಬರ ಕತೆನೂ ಮುಗಿಯುತ್ತೆ. ಬೇಡದೇ ಇರೋ ಕಡೆ ಎಲ್ಲ ನಿಮ್ಮ ಫ್ರೆಂಡ್ ನಿಮ್ಮನ್ನ ಎಳ್ಕೊಂಡು ಹೋಗ್ತಾನೆ. ಹಾಗಾಗಿ ಫ್ರೆಂಡ್ಸನ್ನ ದಯವಿಟ್ಟು ಆಯ್ಕೆ ಮಾಡುವಾಗ ಬಹಳ ಬಹಳ ಸೂಕ್ಷ್ಮವಾಗಿ ಯೋಚನೆ ಮಾಡಿ ಆಯ್ಕೆ ಮಾಡಿ. One bad friend, one bad influence can change your life drastically in the wrong direction. At the same time, one good influence, one good influence, ಒಬ್ಬ ಒಳ್ಳೆ ಟೀಚರ್, ಒಬ್ಬ ಒಳ್ಳೆ ಫ್ರೆಂಡ್, ಒಬ್ಬ ಒಳ್ಳೆ ಮೆಂಟರ್ ನಮ್ಮ ಇಡೀ ಜೀವನವನ್ನ ಪಾಸಿಟಿವ್ ಆಗಿ ಬದಲಾಯಿಸ್ತಾರೆ. So please be careful about ಯಾರ ಜೊತೆ ಟೈ ಮಾಡ್ಕೊಳ್ತೀರಾ ಅಂತ. And the biggest tie up ಮದುವೆ ಅಂತ ಮುಂದೆ ಬರುತ್ತೆ, ಕೇರ್ಫುಲ್ ಆಗಿರಿ. ಕನಸುಗಳು ಈಡೇರ್ಬೇಕು ಅಂದ್ರೆ ಎರಡು ವಿಷಯಗಳು ಬಹಳ ಮುಖ್ಯ. ನಿಮ್ ಕನಸುಗಳು ಏನೇನಿದೆ, ಏನೇನೋ ಮಾಡ್ಬೇಕು ಅಂತ ಆಸೆ ಪಡ್ತೀರಾ. ನಾ ಅದು ಮಾಡ್ಬೇಕು, ಇದು ಮಾಡ್ಬೇಕು, ಹಾಗ್ ಮಾಡ್ಬೇಕು, ಹೀಗ್ ಮಾಡ್ಬೇಕು. ಅದು ಎಲ್ಲ ಕೆಲಸಗಳು ಆಗ್ಬೇಕು ಅಂದ್ರೆ ನಿಮಗಿರುವಂತ ಒಂದೇ ಒಂದು ವಾಹನ ನಿಮ್ಮ ದೇಹ. ನನ್ನ ಕನಸುಗಳನ್ನ ನೀವು ಈಡೇರ್ಸಕ್ಕಾಗಲ್ಲ, ನಾನೇ ಮಾಡ್ಬೇಕು. ಅದಕ್ಕೆ ನಾನು ಫಿಟ್ ಆಗಿರ್ಬೇಕು. ನಮ್ಮ ವೀಕೆಂಡ್ ವಿತ್ ರಮೇಶ್ ಅಲ್ಲಿ ನಮ್ಮ ದೇವೇಗೌಡರ ಎಪಿಸೋಡ್ ಅಲ್ಲಿ ನಾನು ಹನ್ನೆರಡು ಗಂಟೆ ನಿಂತ್ಕೋಬೇಕಾಗಿತ್ತು, ಟ್ವೆಲ್ ಅವರ್ಸ್. ನಿಮ್ಮ ಬಾಡಿ ನಿಮಗಿರುವಂತ ಅದ್ಭುತವಾದಂತ ಗಿಫ್ಟ್. ಈ ಏಜ್ ಅಲ್ಲಿ ನಿಮಗೆ ಬರುವಂತ ಬ್ಯಾಡ್ ಹ್ಯಾಬಿಟ್ಸು, ಸಣ್ಣ ಸಣ್ಣ ಇಂಟ್ರೊಡಕ್ಷನ್ಸು, ಪರಿಚಯಗಳಾಗ್ತಿರುತ್ತೆ, ಅದೆಲ್ಲ ಸ್ವಾಭಾವಿಕ. ಬಟ್ ಸ್ಟಿಲ್ ಯಾವುದಕ್ಕೂ ನೀವು ಗುಲಾಮರಾಗದೆ ನಿಮ್ಮ ದೇಹದ ಆರೋಗ್ಯದ ಕಡೆ ಗಮನ ಕೊಡಿ. That's very important. Secondly, ಅಷ್ಟೇ ಮುಖ್ಯವಾದದ್ದು ನಿಮ್ಮ ಮೈಂಡ್, ನಿಮ್ಮ ಯೋಚನೆಗಳು. ನೀವೇನ್ ನೋಡ್ತಾ ಇದ್ದೀರಾ, ನೀವೇನ್ ಓದ್ತಾ ಇದ್ದೀರೋ ಅದೇ ನೀವಾಗ್ತೀರಿ. ನಿಮ್ಮ ಮೊಬೈಲಲ್ಲಿ ವಾಟ್ಸಪ್ಪಲ್ಲಿ ಏನೇನೋ ನೋಡ್ತಾ ಇರ್ತೀರಲ್ಲ, ನಿಮ್ಗೆ ಗೊತ್ತಿಲ್ಲದೆ ಅದೆಲ್ಲ ನಿಮ್ಮ ಕಂಪ್ಯೂಟರ್ ಫೀಡ್ ಆಗ್ತಿರುತ್ತೆ. ನಿಮ್ಮ ಕಂಪ್ಯೂಟರ್ ಒಳಗೆ ಏನಾಗ್ತಿದ್ದೀರಾ ನೋಡಿ. ಬರೀ ಡಸ್ಟ್ಬಿನ್ ತರ ಟ್ರಾಶ್ ಆಗ್ತಾ ಇದ್ರೆ ನೀವು ಎಕ್ಸ್ಟ್ರಾರ್ಡಿನರಿ ಸಾಧನೆ ಮಾಡಕ್ ಸಾಧ್ಯನೇ ಇಲ್ಲ. ಎಂಟರ್ಟೈನ್ಮೆಂಟ್ಗೋಸ್ಕರ ಸ್ವಲ್ಪ ಹೊತ್ತು ಅದು ಇದು ನೋಡೋದಲ್ಲ, ಓಕೆ. ನೀವು ನೋಡುವಂತ ವಿಷಯಗಳು, ನೀವು ಓದುವಂತ ವಿಷಯಗಳೇ ನಿಮ್ಮ ಜೀವನವನ್ನ ನಿರ್ಣಯ ಮಾಡುತ್ತೆ. ಹಾಗಾಗಿ please don't abuse your mind. And of course the last thing, have a three sixty degrees life. ಬರೀ ಓದು ಅಥವಾ ಬರೀ ಸ್ಪೋರ್ಟ್ಸು ಅಥವಾ ಬರೀ ಫ್ಯಾಷನು ಅಥವಾ ಬರೀ ಅಂಕಲ್ ಆಂಟಿ ಫಂಕ್ಷನು ಅಂತ ಒಂದಕ್ಕೆ ಸೀಮಿತವಾಗಬೇಡಿ.
Life is beautiful. Three sixty degrees ನೀವು ಲೈಫ್ನ ಎಂಜಾಯ್ ಮಾಡಬೇಕು. ಜೀವನದ ಎಲ್ಲ ಅದ್ಭುತಗಳು ನಿಮ್ಗೆ ಸಿಗಬೇಕು, ಅದು ಸಿಗುತ್ತೆ. You can be a good student, you can be a good brother, you can be a good son, you can be a good lover, everything. You must. Yes, you can. ನಂಬಿ, ನಿಮ್ಮಿಂದ ಆಗುತ್ತೆ. Thank you.